ಕುಮಟಾ ಪಟ್ಟಣದ ವಿವಿಧೆಡೆ ಸಾರ್ವಜನಿಕ ಸ್ಥಳದಲ್ಲಿ ಕೂರಿಸಿ ಪೂಜಿಸಲಾದ ಗಣಪನ ಮೂರ್ತಿಗಳು ಗಮನ ಸೆಳೆದಿದ್ದು, ಸಾವಿರಾರು ಭಕ್ತರು ಸಾರ್ವಜನಿಕ ಗಣಪನ ದರ್ಶನ ಪಡೆದು ಸಂಭ್ರಮಿಸಿದರು.
ಗಣೇಶನ ಹಬ್ಬದಲ್ಲಿ ಸಾರ್ವಜನಿಕವಾಗಿ ಪೂಜಿಸಲಾಗುವ ಗಣಪನನ್ನು ನೋಡಲೆಂದೇ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ತೆರಳುವ ಪರಿಪಾಠ ಇದೆ. ಅದರಂತೆ ಕುಮಟಾ ತಾಲೂಕಿನ ವಿವಿಧೆಡೆ ಪೂಜಿಸಲಾದ ಸಾರ್ವಜನಿಕ ಗಣಪನ ಮೂರ್ತಿಗಳು ಭಕ್ತರನ್ನ ಆಕರ್ಷಿಸುತ್ತಿವೆ. ಪಟ್ಟಣದ ಮೂರುಕಟ್ಟೆಯ ಆಟೋ ರಿಕ್ಷಾ ಚಾಲಕ ಮಾಲಕರ ಸಂಘದಿಂದ ಪ್ರತಿಷ್ಠಾಪಿಸಲಾದ ಗರುಡಾರೂಢ ಗಣಪ, ಗುಡಿಗಾರಗಲ್ಲಿಯಲ್ಲಿ ಪೂಜಿಸಲಾದ ಆದಿಶೇಷಧಾರಿ ವಿಘ್ನೇಶನ ದರ್ಶನ ಪಡೆಯಲು ಭಕ್ತರು ಹರಿದು ಬರುತ್ತಿರುವುದು ಕಂಡುಬಂತು. ಇನ್ನು ಪಿಕಪ್ ಬಸ್ ಸ್ಟ್ಯಾಂಡ್ನಲ್ಲಿ ಪ್ರತಿಷ್ಠಾಪಿಸಲಾದ ಸಿಂಹಾಸನಾರೂಢ ಗಣಪ ದರ್ಶನ ಎಲ್ಲರ ಗಮನ ಸೆಳೆಯಿತು. ಇನ್ನು ಹೊಸ ಬಸ್ ನಿಲ್ದಾಣ, ಹಳೆ ಬಸ್ ನಿಲ್ದಾಣ, ಪುರಸಭೆಯ ವ್ಯಾಯಾಮ ಶಾಲೆ, ಉಪ್ಪಾರಕೇರಿ ರೈಲ್ವೆ ನಿಲ್ದಾಣ ಸೇರಿದಂತೆ ವಿವಿಧೆಡೆ ಪೂಜಿಸಲಾದ ಗಣಪನನ್ನು ನೋಡಲು ಜನ ತಂಡೋಪತಂಡವಾಗಿ ಸಾಗುತ್ತಿರುವುದು ಕಂಡುಬಂತು. ಒಟ್ಟಾರೆ ಸಾರ್ವಜನಿಕ ಗಣಪನನ್ನ ನೋಡುವ ಸಂಭ್ರಮ ಸಾರ್ವಜನಿಕರಲ್ಲಿ ಮನೆ ಮಾಡಿರುವುದು ಎಲ್ಲರ ಗಮನ ಸೆಳೆಯಿತು. Canara Plus News, Kumta.